ಜಪಾನ್ ದೇಶದ ಸಾಮಾಜಿಕ ಜೀವನ ನಾನು ಕಂಡಂತೆ. ಜಪಾನ್ ದೇಶದ ಸಾಮಾಜಿಕ ಜೀವನದಲ್ಲಿ ಹಲವಾರು ವಿಶೇಷಗಳು ಎದ್ದು ಕಾಣುತ್ತದೆ. ಇತರೆ ಸಮಾಜಗಳಿಗೆ ತುಲನೆ ಮಾಡುವಾಗ ತೀರಾ ಭಿನ್ನವಾಗಿದೆ. ಅಪರಿಚಿತರನ್ನು ಕಂಡರೂ ಕೂಡ ಪರಿಚಿತರನ್ನು ಕಂಡಂತೆ ನಗುವಿನ ಮುಖಾಂತರ ಹಾಯ್ ಎಂಬ ಸಂಕೇತ ನೀಡುತ್ತಾರೆ. ಒಬ್ಬರಿಗೆ ಇನ್ನೊಬ್ಬರಿಂದ ನೋವಾಗಬಾರದೆಂದು ಅಂದುಕೊಳ್ಳುತ್ತಾರೆ. ಅದಕ್ಕೆ ತಕ್ಕಂತೆ ನಡೆದುಕೊಳ್ಳುತ್ತಾರೆ. ನಾ ಮುಂದು ತಾ ಮುಂದು ಎಂಬ ಪೈಪೋಟಿ ಮಾಡದೆ ನೀವು ಮುಂದೆ ಹೋಗಿ ಎಂಬ ಸಹಾಯ ಹಸ್ತವನ್ನು ಚಾಚುತ್ತಾರೆ. ಒಬ್ಬರಿಗೊಬ್ಬರು ದ್ವೇಷ ಮಾಡುವ ಮನೋಭಾವನೆ ಅತ್ಯಂತ ಕಡಿಮೆ ಕಂಡುಬರುತ್ತಿದೆ. ಅಪರಾಧಗಳ ಪ್ರಮಾಣ ತೀರಾ ಕಡಿಮೆ. ಮನೆಗಳಲ್ಲಿ ಕಳ್ಳತನ, ದರೋಡೆ, ಲೈಂಗಿಕ ದೌರ್ಜನ್ಯಗಳು ಇಲ್ಲವೇನೋ ಅನ್ನುವಷ್ಟು ವಿರಳ. ಬಸ್ಗಳಲ್ಲಿ, ರೈಲುಗಳಲ್ಲಿ ಯಾರೂ ಕೂಡ ಸೆಲ್ ಫೋನ್ಗಳನ್ನು ಬಳಸುವುದಿಲ್ಲ, ಜೋರಾಗಿ ಮಾತನಾಡುವುದಿಲ್ಲ. ಪುಸ್ತಕ ಓದುತ್ತಾರೆ, ಇಲ್ಲವೇ ಸ್ಮಾರ್ಟ್ ಫೋನ್ಗಳಲ್ಲಿ ಅಂತರ್ಜಾಲವನ್ನು ವೀಕ್ಷಿಸುತ್ತಾರೆ. ಅತ್ಯಂತ ಕಡಿಮೆ ಪ್ರಮಾಣದ ಟ್ರೈನಿನ ಶಬ್ದ ಮಾತ್ರ ಇರುತ್ತದೆ. ಪ್ರತಿಯೊಂದು ಸ್ಟೇಷನ್ಗೂ ಜಪಾನಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಯಾವ ಸ್ಟೇಷನ್ ಬರುತ್ತಿದೆ ಎಂಬುದನ್ನು ಡಿಜಿಟಲ್ ಸ್ಪೀಕರ್ ಉದ್ಘೋಷಿಸುತ್ತದೆ. ಟ್ರೈನ್ ಹತ್ತಲು ಇಳಿಯಲು ಯಾರೂ ನೂಕುನುಗ್ಗಲು ಮಾಡುವುದಿಲ್ಲ. ಇಳಿಯಲು ಹಾಗೂ ಹತ್ತಲು ಸಾಲು ಮಾಡಿಕೊಳ್ಳುತ್ತಾರೆ. ಲಗೇಜ್ ಇದ್ದವರಿಗೆ, ಮಕ್ಕಳಿಗೆ, ವೃದ್ಧರಿಗೆ ಸಹಕಾರಿಯಾಗಿ ವರ್ತಿಸುತ್ತಾರೆ. ಮಾರುಕಟ್ಟೆಯಲ್ಲಿ ಓಡಾಡುವ ವಾಹನಗಳು, ಮೋಟಾರ್ ಬೈಕುಗಳು ಸದ್ದು ಮಾಡದೆ ನೂರಕ್ಕೆ ನೂರರಷ್ಟು ಸಿಗ್ನಲ್ ನಿಯಮಗಳನ್ನು ಪಾಲನೆ ಮಾಡುತ್ತಾರೆ. ಜನಸಂಚಾರವಿಲ್ಲದ ಹೆದ್ದಾರಿಗಳ ಸಿಗ್ನಲ್ ಬ್ರೇಕ್ ಮಾಡದೆ ವಾಹನ ಚಲಾಯಿಸುತ್ತಾರೆ. ಜನರಲ್ಲಿ ಸಿಟ್ಟೇ ಇಲ್ಲವೇ, ಗರ್ವವೇ ಇಲ್ಲವೇ, ಸೊಕ್ಕು ಇಲ್ಲವೇ ಎಂಬಂತೆ ಕಂಡುಬರುತ್ತದೆ. ನಾಲ್ಕರಿಂದ ಐದು ಸಾವಿರಕ್ಕಿಂತಲೂ ಹೆಚ್ಚಿನ ಜನರು ವಾಸಿಸುವ ಬಹುಮಹಡಿ ಕಟ್ಟಡಗಳ ಸಮುಚ್ಚಯದಲ್ಲಿ ಕಟ್ಟಡದ ಹೊರಗಡೆ ಅಡ್ಡಾಡುತ್ತಿದ್ದರೆ ಕಟ್ಟಡಗಳಲ್ಲಿ ಜನರೇ ವಾಸ ಮಾಡುತ್ತಿಲ್ಲವೇನೋ ಎಂದೆನಿಸುವಷ್ಟು ನಿಶ್ಶಬ್ದವಾಗಿರುತ್ತದೆ. ಬಾಗಿಲುಗಳು ಮುಚ್ಚಿಕೊಂಡಿರುತ್ತವೆ. ಹೊರ ಹೋಗುವವರು ಪಕ್ಕದ ಮನೆಯವರಿಗೆ ಶಬ್ದ ಕೇಳದಂತೆ ಬಾಗಿಲು ಮುಚ್ಚಿಕೊಂಡು ನಡೆದುಕೊಂಡು ಹೋಗುತ್ತಾರೆ, ಇಲ್ಲವೇ ಬೈಸಿಕಲ್ ಮೇಲೆ ಹೋಗುತ್ತಾರೆ. ಐದು ವರ್ಷದ ಮಕ್ಕಳಿಂದ ಹಿಡಿದು ಎಂಬತ್ತು ವರ್ಷದ ಮುದುಕ ಮುದುಕಿಯರು ಬೈಸಿಕಲ್ ಮೇಲೆ ಓಡಾಡುತ್ತಾರೆ. ಅತ್ಯಂತ ಚಿಕ್ಕ ಬೀದಿಯಿಂದ ಹಿಡಿದು ಹೆದ್ದಾರಿಯವರೆಗೂ ರಸ್ತೆಗಳು ಬೈಸಿಕಲ್ ಓಡಿಸಲು ಅನುಕೂಲಕರವಾಗಿವೆ. ಕಾರಿದ್ದರೂ ಮೋಟಾರ್ ಬೈಕ್ ಇದ್ದರೂ ಬೈಸಿಕಲ್ ಕೂಡ ಇಟ್ಟುಕೊಂಡಿರುತ್ತಾರೆ. ಅಗತ್ಯಕ್ಕೆ ತಕ್ಕಂತೆ ವಾಹನಗಳನ್ನು ಬಳಸುತ್ತಾರೆ. ಅಪಾರ್ಟ್ಮೆಂಟುಗಳ ಮುಂದೆ ಕೆಳಭಾಗದಲ್ಲಿ ಅಪಾರ ಪ್ರಮಾಣದ ಬೈಸಿಕಲ್ಗಳನ್ನು ನಿಲ್ಲಿಸಲು ಸ್ಥಳಾವಕಾಶ ಮಾಡಿಕೊಡಲಾಗಿರುತ್ತದೆ. ಜಪಾನ್ ದೇಶದ ನೌಕರರು ಲಂಚ ಸ್ವೀಕರಿಸುತ್ತಿಲ್ಲವೆಂದು, ಅದರಿಂದಾಗಿ ಕಚೇರಿ ಕೆಲಸಗಳು ನಿಯಮಿತವಾಗಿ ಸಮಯಕ್ಕೆ ಸರಿಯಾಗಿ ನಡೆಯುವುದರಿಂದ ಜನಸಾಮಾನ್ಯರು ಹಾಗೂ ನೌಕರ ವರ್ಗದ ಮಧ್ಯೆ ಅನ್ಯೋನ್ಯತೆ ಹಾಗೂ ಪ್ರೀತಿ ಇತರರ ಜೊತೆ ಇದ್ದಂತೆಯೇ ಇದೆ ಎಂದು ಹೇಳಲಾಗುತ್ತದೆ. ಅಂಗಡಿಗಳಲ್ಲಿ, ಮಾಲ್ಗಳಲ್ಲಿ, ದೊಡ್ಡ ದೊಡ್ಡ ಸೂಪರ್ ಮಾರ್ಕೆಟ್ಗಳಲ್ಲಿ ವಸ್ತುಗಳನ್ನು ಅಪಾರ ಪ್ರಮಾಣದಲ್ಲಿ ಮಾರಾಟಕ್ಕೆ ತೆರೆದಿಡಲಾಗುತ್ತದೆ. ಗ್ರಾಹಕರು ತಮಗೆ ಬೇಕಾದ ವಸ್ತುಗಳನ್ನು ಸಂಗ್ರಹಿಸಿಕೊಂಡು ಬಿಲ್ ಮಾಡಿಸಬಹುದು. ವಾಚ್ ಮಾಡುವವರು, ತೋರಿಸುವವರು ಇರಲಾರರು.
ವಸ್ತುಗಳನ್ನು ತಂದು ಜೋಡಿಸುವವರು ತಮ್ಮ ಕೆಲಸದಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಇಂತಹ ಮಾರುಕಟ್ಟೆಗಳಲ್ಲಿ ಗೇಟುಗಳಲ್ಲಿ ನಿಯಂತ್ರಣವಾಗದೆ ಚೆಕಪ್ ಮಾಡುವುದಾಗಲಿ ಇರುವುದಿಲ್ಲ. ಜನರು ಬೇಕಾದ ವಸ್ತುಗಳಿಗೆ ಹಣ ಕೊಡದೆ ಕೊಂಡೊಯ್ಯುವುದಿಲ್ಲವೆಂಬುದು ಎಲ್ಲರೂ ಒಪ್ಪುವ ವಿಷಯವಾಗಿದೆ. ಒಂದು ಸೂಪರ್ ಮಾರ್ಕೆಟ್ಗೆ ನಮ್ಮ ಕುಟುಂಬ ಭೇಟಿ ನೀಡಿತ್ತು. ನಾವು ಎರಡು ಮೂರು ಕಡೆ ವಿಂಗಡಣೆಯಾಗಿ ನಿಗದಿಯಾದ ಸಮಯಕ್ಕೆ ಒಂದು ಸ್ಥಳದಲ್ಲಿ ಸೇರಬೇಕಾಗಿತ್ತು. ಸಮಯದ ಅವಸರದಲ್ಲಿ ಪಡೆದ ವಸ್ತುಗಳಿಗೆ ಬಿಲ್ ಮಾಡಿಸದೆ ವಸ್ತುಗಳನ್ನು ನನ್ನ ಸೊಸೆ ತಂದಾಗಿತ್ತು. ಇನ್ನೇನು ನಾವು ಹೊರಡಬೇಕೆಂದು ಬ್ಯಾಗ್ಗಳನ್ನು ಸರಿ ಮಾಡಿಕೊಳ್ಳುವಾಗ ಕೆಲವು ಬಟ್ಟೆಗಳಿಗೆ ಹಣ ಪಾವತಿಸಿಲ್ಲವೆಂಬುದು ಗೊತ್ತಾಯಿತು. ಜಪಾನ್ ದೇಶದ ಮಿಟ್ಸುಬಿಷಿ ಕಂಪನಿಯಲ್ಲಿ ಸೀನಿಯರ್ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿರುವ ನಮ್ಮ ಸೊಸೆ ಮೂಲತಃ ಪೂನಾದವರು. ಅವರ ಹೆಸರು ಶ್ರೀಮತಿ ಕೃತಿಕಾ. ಅವರ ದುಗುಡ ನೋಡಿದರೆ ಅಯ್ಯೋ ಒಂದು ಮಹಾ ಅಪರಾಧವಾಗಿ ಬಿಟ್ಟಿತಲ್ಲ ಎಂದು ಓಡಲು ಶುರು ಮಾಡಿದರು. ಅವರ ಓಟ ನೋಡಿದರೆ ಅವರು ಗಾಬರಿಯಿಂದ ಬೆವತು ಹೋಗಿದ್ದರು. ನಮ್ಮ ಜೀವನವೆಲ್ಲ ಪಾಪದಲ್ಲಿ ಮುಳುಗಿದಂತೆ ಅವರು ಭಾವಿಸಿದಂತಿತ್ತು. ಕೊನೆಗೆ ಅವರು ಹೋಗಿ ಬಿಲ್ ಪಾವತಿಸಿ ಸಾರಿ ಹೇಳಿದರು. ಅದಕ್ಕೆ ಅವರು, ಸಾರಿಯೆಲ್ಲ ಯಾಕೆ ಕೇಳುತ್ತೀರಿ, ಏನೂ ಸಮಸ್ಯೆ ಇಲ್ಲ, ನಮ್ಮಲ್ಲಿ ಯಾರು ಮೋಸ ಮಾಡುವವರಿಲ್ಲ ಎಂದು ಹೇಳಿದರಂತೆ. ನೈತಿಕತೆ, ಪ್ರಾಮಾಣಿಕತೆಯ ಮೌಲ್ಯಗಳು ಸಮಾಜವನ್ನು ಆವರಿಸಿಕೊಂಡಿರುವುದು ಎದ್ದು ಕಾಣುತ್ತದೆ. ಭಿಕ್ಷುಕರಿಲ್ಲದ ಸಮಾಜವನ್ನು, ಬಡತನವನ್ನು ನಿಗ್ರಹಿಸಿ ಪ್ರತಿಯೊಬ್ಬರಿಗೂ ಪುಕ್ಕಟೆ ಶಿಕ್ಷಣ, ಉದ್ಯೋಗ, ಆರೋಗ್ಯ, ಜೀವನವಿಡೀ ಬದುಕಲು ಅಗತ್ಯವಾದ ವಿಮೆಯನ್ನು ನೀಡಿರುವುದರ ಪರಿಣಾಮವಾಗಿ ಅಲ್ಲಿ ಆರೋಗ್ಯಕರ ಸಮಾಜ ನಿರ್ಮಾಣಗೊಂಡಿದೆ ಎಂದೆನಿಸುತ್ತದೆ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.